ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಖಾತೆ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ರವರ ಮಾರ್ಗದರ್ಶನದಲ್ಲಿ ನಾಡು ಕಂಡ ಶ್ರೇಷ್ಠ ರಾಜಕಾರಣಿ, ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀ ಆರ್.ಗುಂಡೂರಾವ್ ರವರ ಜನ್ಮದಿನಾಚರಣೆ ಪ್ರಯುಕ್ತ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಕಾಟನ್ಪೇಟೆಯಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅದ್ದೂರಿಯಾಗಿ ಜನ್ಮದಿನಾಚರಣೆಯನ್ನು ಆಚರಿಸಿದರು. ನಂತರ ಶಾಲೆಯ ಮಕ್ಕಳಿಗೆ ಟಿಫಿನ್ ಬಾಕ್ಸ್ ವಿತರಿಸಲಾಯಿತು. ಉಮೇಶ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಮಹದೇವ್, ಕುಮಾರ್, ಯುವ ಕಾಂಗ್ರೆಸ್ ಅಧ್ಯಕ್ಷ ಸುನೀಲ್ ರವರು ಮಾಜಿ ಮುಖ್ಯಮಂತ್ರಿಗಳಾದ ಆರ್.ಗುಂಡೂರಾವ್ ರವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಕ್ಕಳಿಗೆ ಟಿಫಿನ್ ಬಾಕ್ಸ್ಗಳನ್ನು ವಿತರಿಸಿದರು.
ನಮ್ಮ ಜನಪ್ರಿಯ ಮಾಜಿ ಮುಖ್ಯಮಂತ್ರಿಗಳು, ಕರ್ನಾಟಕದಲ್ಲೇ ಅಪ್ರತಿಮವಾಗಿ ಬಡವರಿಗೋಸ್ಕರ, ದೀನದಲಿತರಿಗೋಸ್ಕರ ಹಗಲಿರುಳು ದುಡಿದು ಜನರ ಉದ್ಧಾರವನ್ನು ಮಾಡಿದಂಥ ಧೀಮಂತ ನಾಯಕರು ಗುಂಡೂರಾವ್ ಸಾಹೇಬರು. ಬೆಂಗಳೂರಿಗೆ ಅವ್ರು ಕೊಟ್ಟಂಥ ಕೊಡುಗೆ ಅಪಾರ. ಒಂದೇ ಕಡೆ ಬಸ್ ನಿಲ್ದಾಣ, ರೈಲ್ವೆ ನಿಲ್ದಾಣ ಮತ್ತು ಎಲ್ಲ ಸೌಕರ್ಯವನ್ನು ಸಿಗುವಂಥ ಒಂದು ಯೋಜನೆ ಮಾಡಿದಂಥ ಧೀಮಂತ ನಾಯಕರು ನಮ್ಮ ಗುಂಡೂರಾವ್ ಸಾಹೇಬರು. ವಿಶೇಷವಾಗಿ ನಮ್ಮ ಪೊಲೀಸ್ ಸಿಬ್ಬಂದಿ ವರ್ಗದವ್ರಿಗೆ ಏನಿವತ್ತು ಅವ್ರಿಗೆ ಸಮವಸ್ತ್ರ ಪ್ಯಾಂಟನ್ನು ಧರಿಸಿ ಓಡಾಡುವಂಥ ಒಂದು ಹೆಮ್ಮೆಯ ಒಂದು ಸಮವಸ್ತ್ರನ ಕೊಟ್ಟಂಥವ್ರು ನಮ್ಮ ಗುಂಡೂರಾವ್ ಸಾಹೇಬರು. ಅನೇಕ ಜನಪ್ರಿಯ ಕಾರ್ಯಕ್ರಮ ಮಾಡಿದ್ದಾರೆ. ನಾವು ಈ ಭಾಗದಲ್ಲಿ ಹೃದಯ ಭಾಗ, ಕರ್ನಾಟಕದ ಹೃದಯ ಭಾಗ ಬೆಂಗಳೂರು, ಅದರಲ್ಲೂ ನಮ್ಮ ಮೆಜೆಸ್ಟಿಕ್ಕು, ಗಾಂಧಿನಗರ ಇಂಥ ಕಡೆ ನಾವು ಅವರನ್ನು ನೆನೆಸ್ಕೊಳ್ಳೋದು, ಅವರ ಜನ್ಮದಿನಾಚರಣೆ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಕಾಟನ್ಪೇಟೆ ಬ್ಲಾಕ್ನ ವತಿಯಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಾನೆ ಇದ್ದೀವಿ. ಇದಕ್ಕೆ ಎಲ್ಲ ಕಾರ್ಯಕರ್ತರ ಸಹಕಾರ ನಮಗೆ ಕೊಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಜನಪ್ರಿಯ ನಾಯಕರಾದಂಥ ಕರ್ನಾಟಕ ಸರ್ಕಾರದ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರ ಮಾರ್ಗದರ್ಶನದಲ್ಲಿ ಈ ಒಂದು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾವು ಯಾವತ್ತೂ ಕಾಂಗ್ರೆಸ್ನ ಕಟ್ಟ ಅಭಿಮಾನಿಗಳು, ಗುಂಡೂರಾವ್ ಅವರ ಅಭಿಮಾನಿಗಳು ಅನ್ನೋದು ಹೇಳಿಕೆ.
ಸರ್, ಇವತ್ತು ಶಾಲಾ ಮಕ್ಕಳು ಸಹ ಪಾಲ್ಗೊಂಡಿದ್ರು. ಏನು ವಿನೂತನ ಕಾರ್ಯಕ್ರಮ ಮಾಡಿದ್ರು ಸರ್?
ನಮ್ಮ ನಾಯಕರ ಒಂದು ಅನತಿ ಮೇರೆಗೆ ಯಾರು ಬಡವರು ಇರ್ತಾರೋ ಅಂಥವರ ಒಂದು ಏಳಿಗೆಗಾಗಿ ದುಡ್ಕೊಂಡ್ ಬರ್ತಾ ಇದ್ದಾರೆ. ಅವರ ಜನ್ಮ ದಿನಾಚರಣೆಯಲ್ಲಿ ಬಡ ಮಕ್ಕಳಿಗೆ ಕೇಕನ್ನು ವಿತರಣೆ ಮಾಡಿ ಒಂದು ಕೊಡುಗೆಯನ್ನು ನೀಡಿ ಕಾಣಿಕೆ ಅವರು ಏನೋ ಅವರು ಜೀವನದಲ್ಲಿ ಉಪಯೋಗ ಆಗೋಂಥ ಒಂದು ನೆನಪಿನ ಕಾಣಿಕೆಯನ್ನು ನಾವು ಅವ್ರಿಗೆ ನೀಡ್ಕೊಂಡು ಬರ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ಅವರ ಗುಂಡೂರಾವ್ರವರ ಆತ್ಮಕ್ಕೆ ಶಾಂತಿ ನೀಡಲಿ ಅಂತೇಳಿ ನಾವು ಶಾಲಾ ಮಕ್ಕಳನ್ನ ಕರೆದು ವಿಶೇಷವಾಗಿ ಹಣ್ಣು ಹಂಪಲ ಮತ್ತು ಟಿಫನ್ ಬಾಕ್ಸನ್ನು ನೀಡಿ ಈ ಒಂದು ಕಾರ್ಯಕ್ರಮವನ್ನು ನಡ್ಸ್ಕೊಂಡು ಬರ್ತಾ ಇದ್ದೀವಿ.
ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಆರ್.ಗುಂಡೂರಾವ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಅರ್ಪಿಸುತ್ತಾ, ನಾವು ಈ ಒಂದು ಕಾಂಗ್ರೆಸ್ಸು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಮೇಲಾಗಿ ನಾವು ಗುಂಡೂರಾವ್ ಸಾಹೇಬರು ಅವ್ರದ್ದು ನಾವು ಹೇಳ್ಕೊಂಡು ಹೋದರೆ ಭಾಳ ಪಟ್ಟಿ ಉದ್ದ ಆಗತ್ತೆ. ಅದರಲ್ಲಿ ನನಗೆ ಒಂದೆರಡು ಮಾತುಗಳು ಮಾತ್ರ ಜ್ಞಾಪನ ಇದೆ. ಏನು ನಮ್ಮ ಕರ್ನಾಟಕ ರಾಜ್ಯ ರೈತರುಗಳಿಗೆ ಮತ್ತೆ ಮೊದಲನೇ ಬಾರಿಗೆ ಪಂಪ್ ಸೆಟ್ಟನ್ನು ವಿತರಿಸಿದ್ರು ಉಚಿತವಾಗಿ. ಅದು ನಮ್ಮ ಭಾರತ ದೇಶದಲ್ಲಿ ಯಾರೂ ಆ ರೀತಿ ಅಂತ ಕೆಲಸ ಮಾಡದೇ ಇದ್ದವರು, ಅದು ನಮ್ಮ ಆರ್.ಗುಂಡೂರಾವ್ ಸಾಹೇಬರು ಮಾಡಿದ್ರು. ಎರಡನೇದು ಹೇಳ್ಬೇಕಂದ್ರೆ ನಮ್ಮ ವಿಧಾನಸೌಧ ಮುಂದೆ ಡಾಕ್ಟರ್ BR Ambedkar ಅವ್ರದ್ದು ಒಂದು ಪ್ರತಿಮೆಯನ್ನು ಮಡಗ್ದಂಥವ್ರು ಮೊಟ್ಟ ಮೊದಲನೇ ವ್ಯಕ್ತಿ ಅಂದರೆ ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ. ಅದೊಂದು ನಾವು ನಮ್ಮ ಜನ್ಮ ಇರೋವರೆಗೂ ನಾವು ಸ್ಮರಣೆ ಮಾಡೋ ಅಂಥದ್ದು. ಇನ್ನು ಮಿಕ್ಕಿದೆಲ್ಲ ಬಸ್ ಸ್ಟ್ಯಾಂಡ್ ಇರ್ಬೋದು, ಮತ್ತೊಂದು ಈ ಥರ ಎಲ್ಲ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ. ಅವ್ರನ್ನ ನಾವು ಪ್ರತಿ ದಿವಸನೂ ನಾವು ನೆನೆಸ್ಕೊತಾ ಇರ್ತೀವಿ. ಅವ್ರು ನಮ್ಮ ಗುರುಗಳು, ನಮ್ಮ ಎಲ್ಲ ಜನತೆ, ಕಾಟನ್ಪೇಟೆ ಜನತೆ.